ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಹೇಳಿ ಅಣ್ಣ ಇವಾಗ.
ಸರ್, ಒಂದು ಟಾಟಾ ಸುಮೋ, ಟಾಟಾ ಸುಮೋ ಅಲ್ಲ?
TATA SUMO Gold ಅಣ್ಣ.
TATA SUMO Gold ಇದು ಮಾಡಲ್ ಗಾಡಿ?
2017.
ಓನರ್ ಎಷ್ಟಾಗಿದೆ ಗಾಡಿ?
ಹಾಂ.
Owner?
Owner second owner. First ಓನರಲ್ಲಿ ಇತ್ತು, ನಾನು ಇವಾಗ ತಗೊಂಡು ಸೆಕೆಂಡ್ ಓನರ್ ಮಾಡ್ಕೊಂಡಿರೋದು.
ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ?
ಎಲ್ಲ ರನ್ನಿಂಗ್ ಐತೆ. 28ಕ್ಕೆ ಇನ್ಸೂರೆನ್ಸ್ ಲ್ಯಾಪ್ಸು.
28ಕ್ಕೆ ಇನ್ಸೂರೆನ್ಸ್ ಬರ್ತದಾ?
ಹೌದು.
ಈ ಗಾಡಿ ಮೇಲೆ ಲೋನ್ ಏನಾರ ಆಯ್ತಾ?
ಏನೂ ಇಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ನನಗೆ?
1,02,000 ಐತೆ.
1,02,000 ಇದೆಯಾ? ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹೌದು Sir, first class.
ಇದು ಫೀಚರ್ಸ್ ಗಾಡಿದು?
ಹೇಳಿ.
ಹಿಂದಿದ ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಮಾಮೂಲಿ ಪವರ್ ಸ್ಟೇರಿಂಗು.
ಹ್ಞೂ.
ಟೈರ್ ಫ್ರಂಟ್ ಎರಡು ಹೊಸದು.
ಹಾಂ.
ಫ್ರಂಟ್ ಎರಡು ಹೊಸದು, ಬ್ಯಾಕು ಒಂದು 80% ಐತೆ.
ಹೌದಾ? ಏನು ಗೌರ್ಮೆಂಟ್ ಇದ್ರಲ್ಲಿ ಐತಾ ಗಾಡಿ?
ಆಫೀಸು KPTCL ಆಫೀಸಲ್ಲಿ ಇತ್ತು ಗಾಡಿ.
ಆಫೀಸಲ್ಲಿ ಐತೆ. ಅಲ್ಲಿ ನೀವು ತಗೊಂಡಿರೋದಾ?
ಅಲ್ಲೇ ಓಡ್ತಾ ಇದ್ದಿದ್ದು.
ಇವಾಗ ಅಲ್ಲೇ ಓಡ್ತೈತಾ?
ಅಲ್ಲೇ ಓಡ್ತಾ ಇರೋದು.
ಅಲ್ಲೇ ಓಡ್ತಾ ಇದೆ. ಓಕೆ ಓಕೆ.
ಹ್ಞೂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಮೈಸೂರು FTS NR ಮೂಲ.
ಹ್ಞೂ ಹ್ಞೂ ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಹೇಳಿ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ತಾನೆ?
ಬಾಡಿ ಲೈನ್ ಏನೂ ಇಲ್ಲ ಸರ್, ಸೂಪರ್ ಆಗೈತೆ.
ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
ಅಣ್ಣ, 3.40 ಹಾಕಿದ್ದು. ಇನ್ಸೂರೆನ್ಸ್ ನಾವೇ ಕಟ್ಕೊಡ್ತೀವಿ ಅಂತ.
3.40 ಹೇಳ್ತೀರಾ, ಇನ್ಸೂರೆನ್ಸ್ ಕಟ್ಕೊಡ್ತೀರಾ?
ಹೌದು ಸರ್.
ಇದನ್ನು ಫೈನಲ್ ನೆಗೋಷಿಯೇಟ್ ಮಾಡ್ತೀರಣ್ಣ?
ಏನೋ ಒಂದು 10-20 ಸಾವಿರ ಕಡಿಮೆ ಮಾಡ್ಕೊಡ್ಬೋದು.
ಒಂದು 10-20 ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹೌದಣ್ಣ.
ಹ್ಞೂ.
ಮೂರಕ್ಕೆ ರೌಂಡಲ್ಲಿ ಇದ್ದೀನಿ ನಾನು ಅಷ್ಟೇ.
ಮೂರಕ್ಕೆ ಫೈನಲ್ ಕೊಡ್ತೀರಾ?
ಹಾಂ, ಇನ್ಸೂರೆನ್ಸ್ ಕಟ್ಟಲ್ಲ, ಮೂರಕ್ಕೆ ರೌಂಡು.
ಇನ್ಸೂರೆನ್ಸ್ ಅವರೇ ಮಾಡಿಸ್ಕೋಬೇಕು, 3 ಲಕ್ಷ ಫೈನಲ್ ಮಾಡ್ಕೊಡ್ತೀರಾ?
ಹೌದು.
ಹ್ಞೂ, ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೀವು ಹೇಳ್ದಂಗೆ 3 ಲಕ್ಷಕ್ಕೆ ಮಾಡಿಕೊಡಿ ಅಣ್ಣ.
ಹ್ಞೂ, ಆಯಿತು.
Thank you sir.
ನೀವು?